ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ friends, welcome back to my channel. ಇವತ್ತು ಕೂಡ ನಿಮ್ಮ ಕೂದಲು ಆರೈಕೆ ಸಲುವಾಗಿ ಒಂದು ನ್ಯಾಚುರಲ್ ಆದಂಥ ರೆಮಿಡಿಯನ್ನು ತೊಗೊಂಡು ಬಂದಿದ್ದೀನಿ ವೀಕ್ಷಕರೇ. ಈ ಒಂದು ಕೆಮಿಕಲ್ ಕಾಲದಲ್ಲಿ ಯಾವ ರೀತಿಯಾಗಿ ನಾವು ನೈಸರ್ಗಿಕವಾಗಿ ಮನೆಗಳೇ ಇರುವಂಥ ವಸ್ತುಗಳನ್ನು ಬಳಸ್ಕೊಂಡು ತಮ್ಮ ಕೂದಲನ್ನು ಕಪ್ಪಾಗಿ ಮಾಡ್ಕೊಳ್ಬಹುದು ಅಂತ ನಿಮ್ಮನ್ನು ತೋರಿಸ್ಕೊಡ್ತೀನಿ ವೀಕ್ಷಕರೇ. ಸೊ ಕೆಮಿಕಲ್ನ ಬಳಸೋ ಬದಲು ಈ ಥರ ರೆಮಿಡೀಸ್ನ ಮಾಡ್ಕೊಂಡು ಹಚ್ಕೊಂಡ್ರೆ ಇದು ನಮ್ಮ ಕೂದಲು ಆರೈಕೆಗೆ ಬಹಳಷ್ಟು ಒಳ್ಳೆಯದಿರುತ್ತೆ. ತಡ ಮಾಡದೆ ಬನ್ನಿ ನೋಡೋಣ ಇವತ್ತಿನ ನ್ಯಾಚುರಲ್ ಆದಂಥ ರೆಮಿಡಿ ಏನಂತ. ಹಾಗೆ ಇಲ್ಲಿವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ವೀಕ್ಷಕರೇ, ಖಂಡಿತವಾಗ್ಲೂ ಈ ಒಂದು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಶೇರ್ ಕೂಡ ಮಾಡಿ. ಇವಾಗ ರೆಮಿಡಿ ಅನ್ನೋದು ಸ್ಟಾರ್ಟ್ ಮಾಡೋಣ. ಇಲ್ಲಿ ನೋಡಿ, ನಾನು ಒಂದು ಕಬ್ಬಿಣದ ಹಂಚವನ್ನು ತೊಗೊಂಡಿದ್ದೀನಿ, ತವಾ ಕೂಡ ಅಂತಾರೆ. ನಿಮ್ಮ ಹತ್ರ ಕಬ್ಬಿಣ ಬಾಳಿಗೆ ಇದ್ದರೂ ಕೂಡ ಅದನ್ನು ಕೂಡ ನೀವು ಇಲ್ಲಿ ಉಪಯೋಗಿಸ್ಕೋಬಹುದು. ನೆಕ್ಸ್ಟ್ ಇದರಲ್ಲಿ ನಾನು ಎರಡು ಸ್ಪೂನಷ್ಟು ಸಾಸಿವೆಯನ್ನು ಹಾಕಿದ್ದೀನಿ. ಹೌದು ವೀಕ್ಷಕರೇ, ಯಾವ ಒಂದು ಸಾಸಿವೆ ನಾವು ದಿನಾಲೂ ನಮ್ಮ ಅಡುಗೆ ಮನೆಯಲ್ಲಿ ಬಳಸ್ತೀವಲ್ವ, ಅದೇ ಸಾಸಿವೆಯಿಂದ ಇವತ್ತು ನಿಮಗೆ ಒಂದು ನ್ಯಾಚುರಲ್ ಆದಂಥ ಡೈ ರೆಡಿ ಮಾಡಿ ತೋರಿಸ್ಕೊಡ್ತೀನಿ. ಇದನ್ನು ಹಚ್ಕೊಂಡ್ರೆ ನಿಮ್ಮ ಕೂದಲು ಕಪ್ಪು ಕಪ್ಪಾಗಿರುತ್ತವೆ. ಇವಾಗ ಇದನ್ನು ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಡ್ರೈ ರೋಸ್ಟ್ ಮಾಡ್ಕೊತ ಬರಬೇಕು. ಇವಾಗ ಇದರಲ್ಲಿ ನಾನು ಒಂದೆರಡು ಸ್ಪೂನಷ್ಟು ಮೆಂತ್ಯ ಕಾಳು ಕೂಡ ಹಾಕೋತಾ ಇದ್ದೀನಿ. ಮೆಂತ್ಯ ಕಾಳಂತೂ ನಮ್ಮ ಕೂದಲು ಆರೈಕೆಗೆ ಎಷ್ಟು ಚೆನ್ನಾಗಿರುತ್ತೆ ಅಂತ ನಿಮ್ಮೆಲ್ಲರಿಗೆ ಗೊತ್ತು. ಇದರಲ್ಲಿರುವಂಥ iron, omega three fatty acid ಹಾಗೂ ವೈಟಮಿನ್ ಸಿ ನಮಗೆ ಡ್ಯಾಂಡ್ರಫ್ ಆಗೋದನ್ನು ಕಡಿಮೆ ಮಾಡುತ್ತೆ, ಕೂದಲು ಬೆಳವಣಿಗೆಗೂ ಹೆಲ್ಪ್ ಮಾಡುತ್ತೆ, ಜೊತೆಗೆ ಕೂದಲು ಕಪ್ಪು ಕೂಡ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ಇಲ್ಲಿ ನಾನು ಒಂದು ಸ್ಪೂನಷ್ಟು ಕಲೋಂಜಿ ಅಂದರೆ ಕಪ್ಪು ಜೀರಿಗೆ ಕೂಡ ತೊಗೊಂಡಿದ್ದೀನಿ. ಮೂರುಗಳನ್ನು ಸೇರಿಸ್ಕೊಂಡು ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ತಾ ಬರಬೇಕು ವೀಕ್ಷಕರೇ. ಸ್ವಲ್ಪ ಕೂಡ ಸೀದ್ ಹೋಗೋಕ್ಕೆ ಬಿಡಬಾರ್ದು. ಹಾಗಾಗಿ ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಈ ಥರ ಸ್ಪೂನ್ ಆಡಿಸ್ತಾ ಇದ್ದರೆ ಅದು ಸೀದ್ ಹೋಗೋ ಹಾಗೂ ಇಲ್ಲ. ಹಾಗೂ ಜಸ್ಟ್ ಒಂದು ಫೈವ್ ಟೆನ್ ಮಿನಿಟ್ಸ್ ಬೇಕಾಗುತ್ತೆ, ಜಾಸ್ತಿ ಟೈಮ್ ಕೂಡ ಏನು ತಗೊಳ್ಳೋದಿಲ್ಲ. ಇದನ್ನು ಚೆನ್ನಾಗಿ ಹುರ್ಕೊಂತ ಬರಬೇಕು ವೀಕ್ಷಕರೇ. ಪೂರ್ತಿ ಇದ್ರ ಕಲರ್ ಕಪ್ಪು ಬಣ್ಣಕ್ಕೆ ತಿರುಗೋವರೆಗೂ ಇದನ್ನು ಇದೇ ಥರ ಮಿಕ್ಸ್ ಮಾಡ್ತಾ ಬರಬೇಕು ಹಾಗೂ ಡ್ರೈ ರೋಸ್ಟ್ ಮಾಡ್ತಾ ಬರಬೇಕು. ಸಾಸಿವೆ ಏನಿದೆಲ್ಲ ಸ್ವಲ್ಪ ಚಟಪಟ ಅಂತ ವೀಕ್ಷಕರೇ, ಅವು ಹಾರಿಸ್ತವೆ, ಹಾಗಾಗಿ ಸ್ಪೂನ್ ಆಡಿಸ್ತಾ ಇರಬೇಕು. ನೋಡಿ ಎಷ್ಟು ಚೆನ್ನಾಗಿ ಇವಾಗ ಕಲರ್ ಚೇಂಜ್ ಆಗ್ತಾ ಇದೆ ಅಂತ ಇಲ್ಲಿ ನೀವು ನೋಡ್ಕೊಳ್ಬಹುದು. ಇಂಥ ಒಂದು ನ್ಯಾಚುರಲ್ ರೆಮಿಡೀಸ್ನ ಮಾಡ್ಕೊಂಡು ಹಚ್ಚಿದ್ರೆ ನಮ್ಮ ಕೂದಲು ಆರೈಕೆ ಬಹಳಷ್ಟು ಚೆನ್ನಾಗಿರುತ್ತೆ. ನೋಡಿ ಸಾಸಿವೆ ಹಾರುತ್ತವೆ ಅಂತ ಇಲ್ಲಿ ನಾನು ಲಿಡ್ ಇಟ್ಕೊಂಡು ಕವರ್ ಮಾಡಿಕೊಂಡು ಒಂದೆರಡು ನಿಮಿಷ ಅಷ್ಟು ಇದನ್ನು ಹುರಿಯೋಕ್ಕೆ ಬಿಡ್ತಾ ಇದ್ದೀನಿ ವೀಕ್ಷಕರೇ. ಇದು ಚೆನ್ನಾಗಿ ಹುರಿಯುತ್ತೆ ಹಾಗೂ ನಮಗೆ ಬೇಕಾಗಿರುವಂಥ ರಿಸಲ್ಟ್ನ ಕೊಡುತ್ತೆ. ಕೆಮಿಕಲ್ ಬಳಸೋಕ್ಕೆ ಹೋಗಬೇಡಿ ವೀಕ್ಷಕರೇ, ಯಾಕಂದರೆ ಅದನ್ನು ಬಳಸೋದ್ರಿಂದ ನಮ್ಮ ಕೂದಲು ಆರೈಕೆಗೆ ಬಹಳಷ್ಟು ಸೈಡ್ ಎಫೆಕ್ಟ್ ಆಗುತ್ತೆ ಹಾಗೂ ಕಣ್ಣಿನ ಮೇಲೆ ಕೂಡ ಅಫೆಕ್ಟ್ ಇರು ಬೀಳುತ್ತೆ. ಈ ಒಂದು ಕೆಮಿಕಲ್ ಕಾಲದಲ್ಲಿ ಸರ್ಟನ್ ಏಜ್ನಲ್ಲೇ, ಚಿಕ್ಕ ವಯಸ್ಸಿನಲ್ಲೇ ಬಿಳಿ ಕೂದಲು ಸಮಸ್ಯೆ ನಮ್ಮನ್ನು ಕಾಡ್ತಾ ಇದೆ. ಸ್ವಲ್ಪ ಇವಾಗ ತೆಗೆದು ನೋಡ್ತಾ ಇದ್ದೀನಿ ವೀಕ್ಷಕರೇ. ಇಲ್ಲಿ ನೋಡಿ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಕಲರ್ ಚೇಂಜ್ ಆಗೋಕ್ಕೆ ಆಗಿದೆ, ಅಂದರೂ ಕೂಡ ಇನ್ನೂ ಹಾರ್ತಾ ಇದೆ ಅಂತ ಇಲ್ಲಿ ಮತ್ತೆ ಲೀಡ್ ಮುಚ್ಕೊಂಡು ಇದನ್ನು ಮತ್ತೊಂದು ಎರಡು ನಿಮಿಷ ಅಷ್ಟು ಡ್ರೈ ರೋಸ್ಟ್ ಆಗೋಕ್ಕೆ ಬಿಡ್ತಾ ಇದ್ದೀನಿ. ಇವಾಗ ನಿಮ್ಗೆ ನಾನೀಗ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಬ್ಲ್ಯಾಕ್ ಕಲರ್ಗೆ ತಿರುಗ್ತಾ ಇದೆ ಅಂತ ಇಲ್ಲಿ ನೀವು ನೋಡ್ಕೊಳ್ಬೋದು. ಹಾಗೂ ಸಾಸಿವೆಯಲ್ಲಿರ್ತಕ್ಕಂಥ ಎಣ್ಣೆ ಅಂಶ ಕೂಡ ಇವಾಗ ಅದು ಬಿಡುಗಡೆ ಮಾಡ್ತಾ ಇದೆ. ಇದು ಒಂದು ನ್ಯಾಚುರಲ್ ಆದಂಥ ರೆಮಿಡಿ ಇದೆ ವೀಕ್ಷಕರೇ, ಖಂಡಿತ ಉಪಯೋಗಿಸ್ಕೊಂಡು ನೀವಿಲ್ಲಿ ಟ್ರೈ ಮಾಡ್ಕೊಳ್ಬಹುದು. ನಿಮಗೆ ಎಲ್ಲಾದರೂ ಅರ್ಜೆಂಟೇ ಹೋಗಬೇಕಾಗಿದೆ, ನಿಮ್ಮ ಹತ್ರ ಟೈಮ್ ಇಲ್ಲ. ಈ ಒಂದು ನೋಡಿ, ಈ ಒಂದು ಕಾಲದಲ್ಲಿ ಅಂತೂ ಯಾರ ಹತ್ರ ಕೂಡ ಟೈಮ್ ಇಲ್ಲ, ಎಲ್ಲರೂ ಆಫೀಸ್ಗೆ ಹೋಗಬೇಕು ಅಥವಾ ಯಾವುದೇ ಒಂದು ಕೆಲಸದಲ್ಲಿ ಭಾಳಷ್ಟು ಬ್ಯುಸಿ ಇದ್ದೀರಾ. ಹಾಗಾಗಿ ನಮ್ಮ ಗಂಟೆ ಗಂಟೆ ಕಾಲ ನಮ್ಮನ್ನು ಡೈ ಹಚ್ಕೊಂಡು ಇರೋಕ್ಕೆ ಆಗೋದಿಲ್ಲ. ಕೆಲವೊಮ್ಮೆ ಅರ್ಜೆಂಟಾಗಿ ಎಲ್ಲಾದರೂ ಫಂಕ್ಷನ್ಗೆ ಆಗಲಿ ಅಥವಾ ಯಾವುದೇ ಒಂದು ಈವೆಂಟ್ ಅಟೆಂಡ್ ಮಾಡೋಕ್ಕೆ ಹೋಗಬೇಕಾಗುತ್ತೆ. ಆ ಒಂದು ಸಂದರ್ಭದಲ್ಲಿ ಇಂಥ ಒಂದು ರೆಮಿಡಿ ನೀವು ಮಾಡಿಕೊಂಡು ಹಚ್ಕೊಳ್ಬೋದು ವೀಕ್ಷಕರೇ. ನೋಡಿ, ಇದು ಚೆನ್ನಾಗಿ ಇವಾಗ ಬಿಸಿಯಾಗಿದೆ. ಗ್ಯಾಸಿನ ಫ್ಲೇಮ್ನ ಆಫ್ ಮಾಡಿಕೊಂಡು ಇವಾಗ ಅದನ್ನು ಪೂರ್ತಿಯಾಗಿ ಮಿಕ್ಸಿ ಬೌಲ್ಗೆ ಹಾಕ್ಕೊಂಡು ಚೆನ್ನಾಗಿ ಫೈನ್ ಪೌಡರ್ ಮಾಡ್ಕೊಂಡು ಬರಬೇಕು ವೀಕ್ಷಕರೇ. ಅದು ಕೂಡ ಯಾವ ರೀತಿ ಅಂತ ಇಲ್ಲಿ ನೋಡಿ ನಿಮಗೆ ತೋರಿಸ್ತಾ ಇರೋದಂತೂ ನೋಡ್ತಾ ಇದ್ದೀರಲ್ಲ, ಎಷ್ಟು ಚೆನ್ನಾಗಿ ಬ್ಲ್ಯಾಕ್ ಇರೋ ಅಂಥ ಪೌಡರ್ ರೆಡಿ ಆಗಿಬಿಟ್ಟಿದೆ ಅಂತ. ಈ ಒಂದು ಪೌಡರ್ನ ನೀವು ತಿಂಗ್ಳುಗಟ್ಟಲೆ ಕೂಡ ಸ್ಟೋರ್ ಮಾಡ್ಕೊಂಡು ಇಟ್ಕೋಬಹುದು ವೀಕ್ಷಕರೇ. ಡ್ರೈ ಪೌಡರ್ ಇದೆಲ್ಲ, ಇದಕ್ಕೂ ಏನೂ ಆಗೋದಿಲ್ಲ. ನಿಮಗೆ ಯಾವಾಗ ಬೇಕೋ ಆವಾಗ ಸ್ವಲ್ಪ ಮಟ್ಟಿಗೆ ನೀವು ಹಾಕ್ಕೊಂಡು ಅಪ್ಲೈ ಮಾಡ್ಕೋಬಹುದು. ಅದು ಕೂಡ ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ ವೀಕ್ಷಕರೇ. ಇವಾಗ ನೋಡಿ ವೀಕ್ಷಕರೇ, ಇಲ್ಲಿ ನಾನು ಒಂದು ಬೌಲನ್ನು ತೊಗೊಂಡಿದ್ದೀನಿ. ಇವಾಗ ಇದರಲ್ಲಿ ರೆಡಿ ಮಾಡಿಟ್ಕೊಂಡಿರೋ ಅಂಥ ಪುಡಿನ ಹಾಕ್ತೀನಿ ವೀಕ್ಷಕರೇ. ಸ್ವಲ್ಪ ಪ್ರಮಾಣದಲ್ಲಿ ಇವಾಗ ನಿಮ್ಮನ್ನು ಮಾಡಿ ತೋರಿಸ್ತಾ ಇದ್ದೀನಿ ವೀಕ್ಷಕರೇ. ನಾನು ನನ್ನ ಹಸ್ಬೆಂಡ್ಗೂ ಕೂಡ ವೈಟ್ ಹೇರ್ ಪ್ರಾಬ್ಲಮ್ ಇದೆ, ಅವ್ರಿಗೂ ಈ ಥರ ಹದಿನೈದು ದಿವಸದಲ್ಲಿ ಅಥವಾ ವಾರಕ್ಕೆ ಒಂದು ಸಲ ನಾನು ಅದು ಅವರನ್ನು ಅಪ್ಲೈ ಮಾಡ್ತಾ ಇರ್ತೀನಿ. ಇವಾಗ ನೋಡಿ, ಒಂದು ಎರಡು ಸ್ಪೂನಷ್ಟು ಪೌಡರನ್ನು ಹಾಕ್ಕೊಂಡು ಇವಾಗ ಇದರಲ್ಲಿ ನಾನು ಸಾಸಿವೆ ಎಣ್ಣೆನೇ ಹಾಕ್ತಾ ಇದ್ದೀನಿ ವೀಕ್ಷಕರೇ. ಯಾಕಂದರೆ ಇದು ಭಾಳಷ್ಟು ಎಫೆಕ್ಟಿವ್ ಆದಂಥ ರಿಸಲ್ಟ್ ಕೊಡುತ್ತೆ. ಹಾಗಾಗಿ ನೀವು ಬೇಕಾದರೆ ಕೊಬ್ಬರಿ ಎಣ್ಣೆ ಕೂಡ ಹಾಕ್ಕೋಬೋದು. ಆದರೆ ಒಂದು ಈ ಒಂದು ಚಳಿಗಾಲದಲ್ಲಿ ಸಾಸಿವೆ ಎಣ್ಣೆ ಭಾಳಷ್ಟು ನಮಗೆ ತಂಪಾಗಿ ಇಡುತ್ತೆ. ಹಾಗೂ ಸಾಸಿವೆ ಎಣ್ಣೆ ಹಾಕೋದ್ರಿಂದ ನಮ್ಮೇನು ರೆಮಿಡಿ ಇದೆಯಲ್ಲ ಅದು ಮತ್ತಷ್ಟು ಪವರ್ಫುಲ್ಲಾಗಿ ವರ್ಕ್ ಮಾಡುತ್ತೆ ವೀಕ್ಷಕರೇ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಕೂಡ ಲಂಪ್ಸ್ ಇರ್ದಂಗೆ ಸ್ವಲ್ಪ ಹಚ್ಕೊಳ್ಬೇಕು ವೀಕ್ಷಕರೇ. ಈ ಥರ ನಿಮ್ಮ ಸ್ಕ್ಯಾಲ್ಪ್ಗೆ ಎಲ್ಲೆಲ್ಲಿ ನಿಮಗೆ ಬಿಳಿ ಕೂದಲು ಸಮಸ್ಯೆ ಇದೆ ಎಲ್ಲ ಕಡೆಯೂ ಹಚ್ಕೊಂಡು ಒಂದು ಅರ್ಧ ಗಂಟೆಗಳ ಕಾಲ ಹಚ್ಚಿ ಬಿಡಬೇಕು. ಆಮೇಲೆ ನಾರ್ಮಲ್ ವಾಟ್ರಿಂದ ನೀವು ತಲೆ ಸ್ನಾನವನ್ನು ಮಾಡ್ಕೊಳ್ಬೇಕು. ಇಲ್ಲ ಅಂದರೆ ನಿಮಗೆ ಎಮರ್ಜೆನ್ಸಿ ಇದೆ ಅಂದರೆ ಕೂಡ ಇದರಲ್ಲಿ ವೀಕ್ಷಕರೇ ಈ ಒಂದು ಪುಡಿಯಲ್ಲಿ ನೀವು ವ್ಯಾಸ್ಲಿನ್ ಸಿಗುತ್ತಲ್ವ, ಯಾವ ಒಂದು ವ್ಯಾಸ್ಲಿನ್ನ ನಾವು ಸ್ಕಿನ್ಗೆ ಬಳಸ್ತೀವಲ್ಲ ಆ ಒಂದು ವ್ಯಾಸ್ಲಿನ್, ವೈಟ್ ಕಲರ್ ವ್ಯಾಸ್ಲಿನ್ ಇರುತ್ತಲ್ವ, ಅದನ್ನು ಕೂಡ ಸ್ವಲ್ಪ ಮಟ್ಟಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಹಚ್ಕೊಳ್ಬಹುದು. ಅದಕ್ಕೆ ನಿಮಗೆ ತಲೆ ತಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕಂದರೆ ನಿಮಗೆ ಎಮರ್ಜೆನ್ಸಿ ಆಗೋ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ, ಎಲ್ಲಾದರೆ ಹೊರಗಡೆ ಹೋಗಬೇಕಂದ್ರೆ ಆ ರೀತಿ ಕೂಡ ಮಾಡ್ಕೊಳ್ಬೋದು. ಇಲ್ಲ ಅಂದರೆ ಒಂದು ಅರ್ಧ ಗಂಟೆಗಳ ಕಾಲ ಹಚ್ಕೊಂಡು ಈ ಥರ ಮಾಡ್ಕೊಂಡು ನಾರ್ಮಲ್ ವಾಟ್ರಿಂದ ಬರೀ ಸ್ನಾನ ಮಾಡ್ಕೊಳ್ಳಿ. ವಾರದಲ್ಲಿ ಒಂದು ಸಲ ಕಂಟಿನ್ಯೂ ಮಾಡ್ತಾ ಬನ್ನಿ.
ತಿಂಗಳಲ್ಲಿ ನಾಲ್ಕು ಸಲ ಅಂತೂ ಮಾಡೇ ಮಾಡಿ. ಸ್ವಲ್ಪ ದಿನಗಳ ನಂತರ ನೀವು ನೋಡ್ತೀರಾ ನಿಮ್ಮ ಬಿಳಿ ಕೂದಲು ಸಮಸ್ಯೆಗೆ ಎಷ್ಟು ಚೆನ್ನಾಗಿ ಪರಿಹಾರ ಇದೆ ಅಂತ. ಒಂದೇ ಸಲ ಯೂಸ್ ಮಾಡಿದ್ರೆ ಪರಿಹಾರ ಸಿಗೋದಿಲ್ಲ ವೀಕ್ಷಕರೇ. ಯಾವುದೇ ಒಂದು ರೆಮಿಡಿ ಆಗಲಿ ಸ್ವಲ್ಪ ದಿನ ಕಂಟಿನ್ಯೂ ಮಾಡಿದ್ರೆ ನಿಮಗೆ ಬೇಕಾಗಿರುವಂಥ ರಿಸಲ್ಟ್ನ ಪಡ್ಕೋತೀರಾ. ಮತ್ತು ನಾನು ಹೇಳೋ ಸಂದರ್ಭದಲ್ಲಿ ಇಲ್ಲಿ ನೋಡಿ, ಈ ಥರ ನೀವು ಒಂದು ಬಾಕ್ಸ್ ತೊಗೊಂಡು ಏರ್ ಟೈಟ್ ಕಂಟೈನರ್ನಲ್ಲಿ ಈ ಒಂದು ಪುಡಿನ ಎಷ್ಟು ದಿನ ಬೇಕಾದರೂ ತಿಂಗಳು, ಎರಡು ತಿಂಗಳು, ಆರು ತಿಂಗಳು ಕೂಡ ಇಟ್ಕೊಳ್ಬಹುದು. ಯಾವ ಪ್ರಾಬ್ಲಮ್ ಇಲ್ಲಿ ಆಗೋದಿಲ್ಲ. ಆದರೆ ಪೂರ್ತಿ ಚೆನ್ನಾಗಿ ಏರ್ ಟೈಟ್ ಕಂಟೈನರ್ನಲ್ಲಿ ಹಾಕ್ಕೊಳ್ಬೇಕು. ಈ ಒಂದು ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಹಾಗೂ ಹೇಗೆ ಹೆಲ್ಪ್ ಆಯಿತು ಅಂತ ನನ್ನನ್ನು ಕಮೆಂಟ್ಸ್ನಲ್ಲಿ ತಿಳಿಸಿ. Thank you so much. Take care.